ಸ್ನಾಕ್ಸ್ ಅಂತ ಹೇಳಿದ ಕೂಡಲೇ ಅದೆಲ್ಲ ಅನ್ಹೆಲ್ದಿನೇ ಆಗಿರ್ಬೇಕು ಅಂತಿಲ್ಲ. ಮಧುಮೇಹ ಇರುವಂತಹವರು ಸರಿಯಾಗಿರುವಂತಹ ಸ್ನಾಕ್ಸ್ ನ ಆಯ್ಕೆ ಮಾಡ್ಕೊಳ್ಳೋದ್ರಿಂದಾಗಿ ಅವರ ರಕ್ತದ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬಹುದು, ಹಾಗೆ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಇವತ್ತು ನಾನು ಆ ರೀತಿಯ ಕೆಲವು ರುಚಿಕರ ಆಯ್ಕೆಗಳ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆರೋಗ್ಯಕರ ಆಹಾರಗಳು ಮಧುಮೇಹವನ್ನ ನಿಯಂತ್ರಿಸೋದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ತಿಂಡಿ ಹಾಗೆ ಊಟದ ನಡುವೆ ಲಾಂಗ್ ಗ್ಯಾಪ್ ಇದ್ದಾಗ ಬ್ಲಡ್ ಶುಗರ್ ಲೆವೆಲ್ ಸ್ಪೈಕ್ ಆಗತ್ತೆ ಅಥವಾ ಕಡಿಮೆ ಕೂಡ ಆಗತ್ತೆ. ಇದರಿಂದಾಗಿ ಅತಿಯಾಗಿ ತಿನ್ನುವಂತಹ ಬಯಕೆ ನಮಗೆ ಬರುತ್ತೆ. ಹಾಗಾಗಿ ಮೈಂಡ್ಫುಲ್ ಈಟಿಂಗ್ ನ ಅಭ್ಯಾಸ ಮಾಡ್ಕೊಳ್ಳೋದು ತುಂಬಾ ಅತ್ಯಗತ್ಯ. ಈ ಕೆಲವು ಸ್ನಾಕ್ಸ್ ಆಪ್ಷನ್ಗಳು ನಿಮಗಾಗಿ. ಸಕ್ಕರೆ ಹೀರಿಕೊಳ್ಳುವಿಕೆಯನ್ನ ಕಡಿಮೆಗೊಳಿಸೋದಕ್ಕಾಗಿ ಫೈಬರ್ ಸಹಾಯ ಮಾಡುತ್ತೆ. ಜೊತೆಗೆ ಫೈಬರ್ ರಿಚ್ ಆಹಾರಗಳನ್ನ ಸೇವಿಸೋದ್ರಿಂದಾಗಿ ನಿಮಗೆ ಹೊಟ್ಟೆ ತುಂಬಿದ ಅನುಭವವನ್ನ ನೀಡುತ್ತೆ. ಫೈಬರ್ ಭರಿತ ತರಕಾರಿಗಳು, ಬೀನ್ಸ್, ದ್ವಿದಳ ಧಾನ್ಯಗಳನ್ನ ನೀವು ಬಳಸಬಹುದು. ಹಾಗೆ ನೀವು ಮೊಳಕೆ ಕಾಳುಗಳನ್ನ ಬೇಯಿಸಿ ಅದಕ್ಕೆ ಸೌತೆಕಾಯಿ, ಟೊಮ್ಯಾಟೊಗಳನ್ನ ಹೆಚ್ಚಿ ಹಾಕಿ ನಿಂಬೆ ರಸವನ್ನ ಸೇರಿಸಿ ಸೇವಿಸಬಹುದು. ಇದು ನಿಮ್ಗೆ ಪರ್ಫೆಕ್ಟ್ ಆಯ್ಕೆಯಾಗಿದೆ. ಎರಡನೇದು ಪ್ರೋಟೀನ್ ಭರಿತ ಸ್ನಾಕ್ಸ್. ಪ್ರೋಟೀನ್ ಅಂಶವನ್ನ ಸೇವಿಸೋದ್ರಿಂದಾಗಿ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನ ಸ್ಥಿರವಾಗಿಸಬಹುದು. ಬೇಯಿಸಿರುವಂತಹ ಕಪ್ಪು ಕಡಲೆಗೆ ಚೂರು ನಿಂಬೆ ರಸವನ್ನ ಸೇರಿಸಿ ತಿನ್ನಿ. ಬಾದಾಮಿ ಅಥವಾ ಹಣ್ಣುಗಳೊಂದಿಗೆ ಗ್ರೀಕ್ ಕರ್ಡನ್ನ ಸೇವಿಸಬಹುದು ಅಥವಾ ಬೇಯಿಸಿರುವಂತಹ ಮೊಟ್ಟೆಗಳನ್ನ ಕೂಡ ಸೇವಿಸಬಹುದು. ಸಾಲ್ಟಿ ಹಾಗೆ ಪ್ರೋಸೆಸ್ಡ್ ಸ್ನಾಕ್ಸ್ ಸೇವನೆಯಿಂದಾಗಿ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟ ಏರಿಕೆಯಾಗಬಹುದು. ಅದರ ಬದಲಾಗಿ ನೀವು ಕೊಬ್ಬು ಹಾಗೆ ಪ್ರೋಟೀನ್ ಹಾಗೆ ಆರೋಗ್ಯಕರವಾಗಿರುವಂತಹ ಸಮತೋಲಿತ ಆಹಾರಗಳನ್ನ ಸೇವಿಸಿ. ಹುರಿದ ಕಡಲೆಕಾಯಿ ಹಾಗೆ ಹುರಿದ ಮಖಾನಗಳನ್ನ ನೀವು ಸೇವಿಸಬಹುದು ಅಥವಾ ಫ್ಲಾಕ್ಸ್ ನಟ್ಸ್ ಅನ್ನ ನೀವು ಸೇರಿಸಬಹುದು. ಇನ್ನು ಕತ್ತರಿಸಿದ ಈರುಳ್ಳಿ, ಟೊಮೊಟೊ ಜೊತೆಗೆ ಪುದೀನ ಚಟ್ನಿಯನ್ನ ಕೂಡ ಇದ್ರ ಜೊತೆಗೆ ಬೆರೆಸಿ ಸೇವಿಸಬಹುದು. ಇನ್ನು ನೀವು ಆರೋಗ್ಯಕರ ಕೊಬ್ಬಿನ ಅಂಶಕ್ಕಾಗಿ ನೆನೆಸಿರುವಂತಹ ಬಾದಾಮಿ, ವಾಲ್ನಟ್ ಹಾಗೆ ಪಿಸ್ತಾಗಳನ್ನ ಸೇವಿಸಬಹುದು. ಲೋ ಫ್ಯಾಟ್ ಚೀಸ್ ಜೊತೆಗೆ ಹೋಲ್ ಗ್ರೈನ್ ಕ್ರಾಕರ್ಸ್ ನ ಕೂಡ ನೀವು ಸೇವಿಸಬಹುದು. ಇನ್ನು ನೀವು ಸಿಹಿ ತಿಂಡಿಗಳನ್ನ ಇಷ್ಟಪಡೋದಾದ್ರೆ ಸೇಬುಗಳು, ಅಂಜೂರ ಮುಂತಾದ ಹಣ್ಣುಗಳ ಜೊತೆಗೆ ಸಿಟ್ರಸ್ ಹಣ್ಣುಗಳನ್ನ ಸೇರಿಸಿಕೊಂಡು ಸೇವಿಸಬಹುದು. ಆಲ್ಮಂಡ್ ಬಟರ್ ಜೊತೆಗೆ ಸೇಬಿನ ಚೂರುಗಳನ್ನ ಸೇವಿಸೋದು ಪರ್ಫೆಕ್ಟ್ ಆಯ್ಕೆ. ಹೆಲ್ದಿ ಸ್ನಾಕ್ಸ್ ಅಂದ್ರೆ ಸರಿಯಾಗಿರುವಂತಹ ಆಯ್ಕೆ ಅಂತ ಅರ್ಥ. ಇದನ್ನೆಲ್ಲ ಫಾಲೋ ಮಾಡೋದ್ರಿಂದಾಗಿ ನಿಮ್ಮ ಡಯಾಬಿಟಿಸ್ ನ ನೀವು ಕಂಟ್ರೋಲ್ ಮಾಡ್ಕೋಬಹುದು. ಈ ಮೇಲಿನ ಆಯ್ಕೆಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನೀವು ಯಾವ ರೀತಿಯ ಸ್ನಾಕ್ಸ್ ನ ಈಗಾಗ್ಲೇ ಇಷ್ಟಪಟ್ಟು ತಿಂತೀರಾ ಅನ್ನೋದನ್ನ ಕೂಡ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ.